ಸೊ ಅದಕ್ಕೊಂದು ಹೋಲ್ ಸಿಸ್ಟಮ್ಮೇ ಇದೆ ಅಂತ, ಹೀಗೆ ತಿನ್ಬೇಕು, ಹೀಗೆ ಓಕೆ, ಇನ್ನು ಈಗ ಗೌರಿಯಮ್ಮ, ಇನ್ಕ್ಲೂಡಿಂಗ್ ಮೀ ನಂತರದವರು ಸೇರಿದಂತೆ ಅನೇಕರಿಗೆ ಸಮಯ ಬಹಳ ಕಡಿಮೆ ಇರುತ್ತೆ ಅಡಿಗೆ ಮಾಡೋದಕ್ಕೆ.
ಹೌದು ಹೌದು.
ಆಫೀಸ್ಗೆ ಹೋಗು, ಮತ್ತೊಂದು ಕೆಲಸ, ಇನ್ನೊಂದು. ಹಾಗಾಗಿ ಹೆಚ್ಚಿನವ್ರಿಗೆ, ವಿಶೇಷವಾಗಿ ನಗರಗಳಲ್ಲಿ ವಾಸ ಮಾಡುವಂತವ್ರಿಗೆ ಕೆಲ್ ಕೆಲ್ಸಕ್ಕೆ ಹೋಗೋದು ಮತ್ತೊಂದಾಗ್ಬಿಡುತ್ತೆ, ಟೈಮೇ ಇರೋದಿಲ್ಲ. ಈಗ ಮೂರ್ ಹೊತ್ತು ಫ್ರೆಶ್ ಆಗಿ ಆಹಾರವನ್ನು ಕುಕ್ ಮಾಡಕ್ ಟೈಮ್ ಇರೋದಿಲ್ಲ. ಸೊ ಇಂಥವರ ಅಡುಗೆ ಮನೆ ಹೇಗಿರ್ಬೇಕು, ಸೊಲ್ಯೂಷನ್ ಏನು ಇಂಥವ್ರಿಗೆ ಒಳ್ಳೆ ಆಹಾರನ ತಗೊಳ್ಳೋದಕ್ಕೆ?
ಖಂಡಿತ ತುಂಬಾ ಸುಲಭವಾಗಿ ಆಹಾರವನ್ನ ತಯಾರು ಮಾಡ್ಕೋಬಹುದು. ಏನು ಹಾಗಂತ ನಾವೇನ್ ದಿನ ಹಬ್ಬದ ಅಡಿಗೆನ ಮಾಡ್ತೀವಿ ಏನಿಲ್ವಲ್ಲ. ಹಾಗಾಗಿ ನೋಡಿ, ಹೊರಗಡೆಯಿಂದ ತಂದು ತಿನ್ನುವಾಗ ಆಗುವಂತಹ ಅನಾಹುತಗಳು ತುಂಬಾ ಆಗತ್ತೆ. ಸ್ವಲ್ಪ ಶ್ರಮ ಪಟ್ಟರೆ ಸಾಕು, ತುಂಬಾ ಏನು ಶ್ರಮ ಪಡಬೇಕಾಗಿಲ್ಲ. ಯಾಕೆಂದ್ರೆ ಇವತ್ತು ರುಬ್ಬೋ ಕೆಲಸ ಇಲ್ಲ, ಕುಟ್ಟೋ ಕೆಲಸ ಇಲ್ಲ, ಮತ್ತೆ ಒಂದ್ ಗಂಟೆ ಒಲೆ ಮುಂದೆ ಕೂತು ಅವಾಗ ಅವಾಗ ಕೆದಕಿ ಕೆದಕಿ ಬೇಯಿಸುವಂತ ಕೆಲಸ ಇಲ್ಲ. ಕುಕ್ಕರಲ್ಲಿ ಒಂದು ಬಾರಿ ಅಕ್ಕಿ ಬೇಳೆ ತರಕಾರಿ ಇಟ್ರೆ ಬೇಯತ್ತೆ. ಅದ್ ಬೇಯೋದ್ರೊಳಗೆ ಬಾಕಿ ಪರಿಕರಗಳನ್ನ ಸಿದ್ಧ ಮಾಡ್ಕೊಂಡ್ರೆ ಅಡಿಗೆ ಆಗಿ ಹೋಗುತ್ತೆ. ಇದು ಅದೊಂತ ಕಷ್ಟಕರವಾದ ಕೆಲಸವೇನು ಅಲ್ಲ. ಈಗ ನಮ್ಮ ವಯೋಮಾನದವರು ನಾವು ಕೂಡ ಮಕ್ಕಳುಗಳನ್ನ ಸಾಕೊಂಡು ಮನೆ ಕೆಲಸವನ್ನು ಮಾಡ್ಕೊಂಡು ಹೊರಗಡೆ ಬೇರೆ ಕೆಲಸವನ್ನು ಮಾಡ್ತಾ ಇದ್ವಿ. ನಾವೇನ್ ಸದಾ ಮನೆಯಲ್ಲೇ ಕೂತ್ಕೊಂಡಿರ್ಲಿಲ್ಲ, ಹಾಗಂತ ಯಾವುದನ್ನು ಬಿಟ್ಟಿರ್ಲಿಲ್ಲ. ಯಾವತ್ತು ಒಂದು ತಿಂಗಳಿಗೋ ಮೂರು ತಿಂಗಳಿಗೋ ಒಮ್ಮೆ ಎಲ್ಲಾರು ಹೊರಗಡೆ ಊಟ ಮಾಡಿದ್ರೆ ಅಪರೂಪವಾಗಿತ್ತು ಅವಾಗ. ಈಗ ಪ್ರತಿನಿತ್ಯ ಹೊರಗಡೆ ತಿನ್ನೋದ್ರಿಂದನೇ ಯಾಕೆ ಅದನ್ನ ಹೇಳ್ತೀನಿ ಅಂದ್ರೆ ಅದನ್ನ ಅಪೋಸ್ ಮಾಡ್ತೀನಿ ಅನ್ನೋ ಪಾಯಿಂಟ್ ಅಲ್ಲ, ಸಣ್ಣ ಉದಾಹರಣೆ ಹೇಳ್ತೀನಿ. ಈಗ ಸಾಧಾರಣವಾಗಿ ಇವಾಗ ಹೊರಗಡೆಯಿಂದ ಆಹಾರವನ್ನು ತರಿಸಿ ತಿನ್ನೋ ಪದ್ಧತಿ ತುಂಬಾ ಜಾಸ್ತಿ ಆಗಿದೆ. ಅಲ್ಲಿ ಆಹಾರವನ್ನು ಹೇಗೆ ತಯಾರು ಮಾಡ್ತಾರೆ, ನಾಳೆ ಬೆಳಿಗ್ಗೆಗೆ ಏನೇನ್ ಮಾಡ್ಬೇಕು ಎಲ್ಲವನ್ನು ಹಿಂದಿನ ದಿವಸ ರಾತ್ರಿ ಹೆಚ್ಚಿಟ್ಕೊಂಡು ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿರ್ತಾರೆ, ತಪ್ಪಲ್ಲ. ಆದರೆ ಒಂದು ಸಣ್ಣ ಉದಾಹರಣೆ ಅಂದ್ರೆ ಈರುಳ್ಳಿ. ಈರುಳ್ಳಿಯನ್ನ ಪ್ರತಿನಿತ್ಯ ಎಲ್ಲರೂ ಅಡಿಗೆಯಲ್ಲಿ ಬಳಕೆ ಮಾಡೋದು ಇವಾಗ ಅಭ್ಯಾಸ ಆಗಿ ಹೋಗಿದೆ, ಅದು ತಪ್ಪಲ್ಲ. ಈರುಳ್ಳಿಯನ್ನ ಈ ಕ್ಷಣಕ್ಕೆ ಕತ್ತರಿಸಿ ನೀವು ಈಗಲೇ ತಿನ್ಬೇಕು. ಇದನ್ನ ಹತ್ತು ನಿಮಿಷ ಬಿಟ್ರೆ ಅದು ತನ್ನ ಸುತ್ತಮುತ್ತ ಇರತಕ್ಕಂತಹ ಎಲ್ಲ ಬ್ಯಾಕ್ಟೀರಿಯಾಣುಗಳನ್ನು ವೈರಾಣುಗಳನ್ನು ಆಕರ್ಷಿಸುವಂತಹ ಶಕ್ತಿ ಈರುಳ್ಳಿಗಿದೆ. ನೀವು ಯಾವಾಗ್ಲೂ ಹೆಚ್ಚಿದಂತಹ ಈರುಳ್ಳಿಯನ್ನ ಕತ್ತರಿಸಿ ನೀವು ನಾಳೆ ದಿವಸ ಯಾವಾಗ್ಲೂ ತಯಾರು ಮಾಡಿದಂತಹ ಆಹಾರವನ್ನ ತಿಂದಾಗ ನಿಮ್ಮ ಆರೋಗ್ಯ ಎಷ್ಟರ ಮಟ್ಟಿಗೆ ಚೆನ್ನಾಗಿರುತ್ತೆ. ಈ ಸತ್ಯವನ್ನ ಹೇಳುವಂತವ್ರು ಬೇಕು. ಯಾವುದನ್ನ ಯಾವಾಗ ತಿನ್ಬೇಕು, ಹೇಗ್ ತಿನ್ಬೇಕು.
ಕೆಲವರು ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆ ಸುಲ್ದಿಟ್ಕೋತಾರೆ, ಸರಿನಾ ಅದು?
ಖಂಡಿತ ಅಲ್ಲ. ಅದಕ್ಕೂ ಒಂದು ನಿಮ್ಗೆ ಒಳ್ಳೆಯ ಇದನ್ನ ಸಲಹೆಯನ್ನೇ ಕೊಡ್ತೀನಿ. ಅಕ್ಕಪಕ್ಕದಲ್ಲಿ ಸಾಂಕ್ರಾಮಿಕ ರೋಗಗಳೇನಾದ್ರೂ ಬಂದಿದ್ರೆ, ಯಾರದೋ ಮನೆಯಲ್ಲಿ ಸುತ್ತಮುತ್ತದಲ್ಲಿ ಯಾರಿಗಾದ್ರೂ ಒಂದು ವೈರಾಣುವಿನಿಂದ ಬಂದಿರತಕ್ಕಂತಹ ಸಮಸ್ಯೆ ಇದೆ ಅಂತ ಅಂದಾಗ ನಿಮ್ಮ ಮನೆಯಲ್ಲಿ ಒಂದು ಈರುಳ್ಳಿಯನ್ನ ನಾಲ್ಕು ಭಾಗ ಮಾಡಿ ಎಲ್ಲೆಲ್ಲಿ ದ್ವಾರ ಇದೆಯೋ ಅಲ್ಲಲ್ಲಿ ಒಂದೊಂದು ಇಟ್ಟುಬಿಡಿ. ಆ ಒಂದು ರೋಗಾಣುಗಳು ನಿಮ್ಮ ಒಳ ಮನೆ ಒಳಕ್ಕೆ ಬರೋದಿಲ್ಲ, ಅದು ಅಲ್ಲಿಯೇ ತಡೆದು ಬಿಡುತ್ತೆ. ಅದನ್ನ ಆಕರ್ಷಣೆ ಮಾಡುವಂತಹ ಶಕ್ತಿ ಇದೆ. ಆಮೇಲೆ ಆ ಈರುಳ್ಳಿಯನ್ನ ನೀವು ಬಹಳ ದೂರ ಬಿಸಾಕ್ಬೇಕು.
ಅಂತಹ ಶಕ್ತಿ ಇರ್ತಕ್ಕಂಥದ್ದು. ಅಂದ್ರೆ ಉಪಕಾರವೂ ಆಗತ್ತೆ, ಅದರಿಂದ ತೊಂದರೆಯೂ ಆಗತ್ತೆ. ಹಾಗಾಗಿ ಎಲ್ಲಿ ಉಪಕರಿಸ್ಕೋಬೇಕು ನಾವು, ಎಲ್ಲಿ ಈ ತೊಂದರೆಯನ್ನ ತಡೆಗಟ್ಕೋಬೇಕು, ಈ ಕೆಲವು ಅಂಶಗಳನ್ನ ನಾವು ತಿಳ್ಕೊಂಡಾಗ ಆಹಾರ ಪದ್ಧತಿ, ನಮ್ಮ ಆಹಾರ ಪದ್ಧತಿ ಅಷ್ಟು ಉತ್ತಮ ಅನ್ನೋದು ನಮ್ಗೆ ಅರ್ಥವಾಗ್ತಾ ಹೋಗುತ್ತೆ.
ಸೊ ಅದಕ್ಕೊಂದು ಹೋಲ್ ಸಿಸ್ಟಮ್ಮೇ ಇದೆ ಅಂತ, ಹೀಗೆ ತಿನ್ಬೇಕು, ಹೀಗೆ ಓಕೆ, ಇನ್ನು ಈಗ ಗೌರಿಯಮ್ಮ, ಇನ್ಕ್ಲೂಡಿಂಗ್ ಮೀ, ನಂತರದವರು ಸೇರಿದಂತೆ ಅನೇಕರಿಗೆ ಸಮಯ ಬಹಳ ಕಡಿಮೆ ಇರುತ್ತೆ ಅಡಿಗೆ ಮಾಡೋದಕ್ಕೆ.
ಹೌದು ಹೌದು.
ಆಫೀಸ್ಗೆ ಹೋಗು, ಮತ್ತೊಂದು ಕೆಲಸ, ಇನ್ನೊಂದು. ಹಾಗಾಗಿ ಹೆಚ್ಚಿನವ್ರಿಗೆ, ವಿಶೇಷವಾಗಿ ನಗರಗಳಲ್ಲಿ ವಾಸ ಮಾಡುವಂತವ್ರಿಗೆ ಕೆಲ್ ಕೆಲ್ಸಕ್ಕೆ ಹೋಗೋದು ಮತ್ತೊಂದಾಗ್ಬಿಡುತ್ತೆ, ಟೈಮೇ ಇರೋದಿಲ್ಲ. ಈಗ ಮೂರ್ ಹೊತ್ತು ಫ್ರೆಶ್ ಆಗಿ ಆಹಾರವನ್ನು ಕುಕ್ ಮಾಡಕ್ ಟೈಮ್ ಇರೋದಿಲ್ಲ. ಸೊ ಇಂಥವರ ಅಡುಗೆ ಮನೆ ಹೇಗಿರ್ಬೇಕು, ಸೊಲ್ಯೂಷನ್ ಏನು ಇಂಥವ್ರಿಗೆ ಒಳ್ಳೆ ಆಹಾರನ ತಗೊಳ್ಳೋದಕ್ಕೆ?
ಖಂಡಿತ ತುಂಬಾ ಸುಲಭವಾಗಿ ಆಹಾರವನ್ನ ತಯಾರು ಮಾಡ್ಕೋಬಹುದು. ಏನು ಹಾಗಂತ ನಾವೇನ್ ದಿನ ಹಬ್ಬದ ಅಡಿಗೆನ ಮಾಡ್ತೀವಿ, ಏನಿಲ್ವಲ್ಲ. ಹಾಗಾಗಿ ನೋಡಿ, ಹೊರಗಡೆಯಿಂದ ತಂದು ತಿನ್ನುವಾಗ ಆಗುವಂತಹ ಅನಾಹುತಗಳು ತುಂಬಾ ಆಗತ್ತೆ. ಸ್ವಲ್ಪ ಶ್ರಮ ಪಟ್ರೆ ಸಾಕು, ತುಂಬಾ ಏನು ಶ್ರಮ ಪಡಬೇಕಾಗಿಲ್ಲ. ಯಾಕೆಂದ್ರೆ ಇವತ್ತು ರುಬ್ಬೋ ಕೆಲಸ ಇಲ್ಲ, ಕುಟ್ಟೋ ಕೆಲಸ ಇಲ್ಲ, ಮತ್ತೆ ಒಂದ್ ಗಂಟೆ ಒಲೆ ಮುಂದೆ ಕೂತು ಅವಾಗ ಅವಾಗ ಕೆದಕಿ ಕೆದಕಿ ಬೇಯಿಸುವಂತ ಕೆಲಸ ಇಲ್ಲ. ಕುಕ್ಕರಲ್ಲಿ ಒಂದು ಬಾರಿ ಅಕ್ಕಿ, ಬೇಳೆ, ತರಕಾರಿ ಇಟ್ರೆ ಬೇಯತ್ತೆ. ಅದ್ ಬೇಯೋದ್ರೊಳಗೆ ಬಾಕಿ ಪರಿಕರಗಳನ್ನ ಸಿದ್ಧ ಮಾಡ್ಕೊಂಡ್ರೆ ಅಡಿಗೆ ಆಗಿ ಹೋಗುತ್ತೆ. ಇದು ಅದೊಂತ ಕಷ್ಟಕರವಾದ ಕೆಲಸವೇನು ಅಲ್ಲ. ಈಗ ನಮ್ಮ ವಯೋಮಾನದವರು ನಾವು ಕೂಡ ಮಕ್ಕಳುಗಳನ್ನ ಸಾಕೊಂಡು ಮನೆ ಕೆಲಸವನ್ನು ಮಾಡ್ಕೊಂಡು ಹೊರಗಡೆ ಬೇರೆ ಕೆಲಸವನ್ನು ಮಾಡ್ತಾ ಇದ್ವಿ. ನಾವೇನ್ ಸದಾ ಮನೆಯಲ್ಲೇ ಕುತ್ಕೊಂಡಿರ್ಲಿಲ್ಲ, ಹಾಗಂತ ಯಾವುದನ್ನು ಬಿಟ್ಟಿರ್ಲಿಲ್ಲ. ಯಾವತ್ತು ಒಂದು ತಿಂಗಳಿಗೋ ಮೂರು ತಿಂಗಳಿಗೋ ಒಮ್ಮೆ ಎಲ್ಲಾರು ಹೊರಗಡೆ ಊಟ ಮಾಡಿದ್ರೆ ಅಪರೂಪವಾಗಿತ್ತು ಅವಾಗ. ಈಗ ಪ್ರತಿನಿತ್ಯ ಹೊರಗಡೆ ತಿನ್ನೋದ್ರಿಂದನೇನೆ ಯಾಕೆ ಅದನ್ನ ಹೇಳ್ತೀನಿ ಅಂದ್ರೆ ಅದನ್ನ ಅಪೋಸ್ ಮಾಡ್ತೀನಿ ಅನ್ನೋ ಪಾಯಿಂಟ್ ಅಲ್ಲ, ಸಣ್ಣ ಉದಾಹರಣೆ ಹೇಳ್ತೀನಿ. ಈಗ ಸಾಧಾರಣವಾಗಿ ಇವಾಗ ಹೊರಗಡೆಯಿಂದ ಆಹಾರವನ್ನು ತರಿಸಿ ತಿನ್ನೋ ಪದ್ಧತಿ ತುಂಬಾ ಜಾಸ್ತಿ ಆಗಿದೆ. ಅಲ್ಲಿ ಆಹಾರವನ್ನು ಹೇಗೆ ತಯಾರು ಮಾಡ್ತಾರೆ, ನಾಳೆ ಬೆಳಿಗ್ಗೆಗೆ ಏನೇನ್ ಮಾಡ್ಬೇಕು ಎಲ್ಲವನ್ನು ಹಿಂದಿನ ದಿವಸ ರಾತ್ರಿ ಹೆಚ್ಚಿಟ್ಕೊಂಡು ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿರ್ತಾರೆ, ತಪ್ಪಲ್ಲ. ಆದರೆ ಒಂದು ಸಣ್ಣ ಉದಾಹರಣೆ ಅಂದ್ರೆ ಈರುಳ್ಳಿ. ಈರುಳ್ಳಿಯನ್ನ ಪ್ರತಿನಿತ್ಯ ಎಲ್ಲರೂ ಅಡಿಗೆಯಲ್ಲಿ ಬಳಕೆ ಮಾಡೋದು ಇವಾಗ ಅಭ್ಯಾಸ ಆಗಿ ಹೋಗಿದೆ, ಅದು ತಪ್ಪಲ್ಲ. ಈರುಳ್ಳಿಯನ್ನ ಈ ಕ್ಷಣಕ್ಕೆ ಕತ್ತರಿಸಿ ನೀವು ಈಗಲೇ ತಿನ್ಬೇಕು.
ಓಕೆ.
ಇದನ್ನ ಹತ್ತು ನಿಮಿಷ ಬಿಟ್ರೆ ಅದು ತನ್ನ ಸುತ್ತಮುತ್ತ ಇರತಕ್ಕಂತಹ ಎಲ್ಲ ಬ್ಯಾಕ್ಟೀರಿಯಾಣುಗಳನ್ನು, ವೈರಾಣುಗಳನ್ನು ಆಕರ್ಷಿಸುವಂತಹ ಶಕ್ತಿ ಈರುಳ್ಳಿಗಿದೆ. ನೀವು ಯಾವಾಗ್ಲೂ ಹೆಚ್ಚಿದಂತಹ ಈರುಳ್ಳಿಯನ್ನ ಕತ್ತರಿಸಿ ನೀವು ನಾಳೆ ದಿವಸ ಯಾವಾಗ್ಲೂ ತಯಾರು ಮಾಡಿದಂತಹ ಆಹಾರವನ್ನ ತಿಂದಾಗ ನಿಮ್ಮ ಆರೋಗ್ಯ ಎಷ್ಟರ ಮಟ್ಟಿಗೆ ಚೆನ್ನಾಗಿರುತ್ತೆ. ಈ ಸತ್ಯವನ್ನ ಹೇಳುವಂತವ್ರು ಬೇಕು. ಯಾವುದನ್ನ ಯಾವಾಗ ತಿನ್ಬೇಕು, ಹೇಗ್ ತಿನ್ಬೇಕು.
ಕೆಲವರು ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆ ಸುಲ್ದಿಟ್ಕೋತಾರೆ, ಸರಿನಾ ಅದು?
ಖಂಡಿತ ಅಲ್ಲ.
ಅದಕ್ಕೂ ಒಂದು ನಿಮ್ಗೆ ಒಳ್ಳೆಯ ಇದನ್ನ ಸಲಹೆಯನ್ನೇ ಕೊಡ್ತೀನಿ. ಅಕ್ಕಪಕ್ಕದಲ್ಲಿ ಸಾಂಕ್ರಾಮಿಕ ರೋಗಗಳೇನಾದ್ರೂ ಬಂದಿದ್ರೆ, ಯಾರದೋ ಮನೆಯಲ್ಲಿ ಸುತ್ತಮುತ್ತದಲ್ಲಿ ಯಾರಿಗಾದ್ರೂ ಒಂದು ವೈರಾಣುವಿನಿಂದ ಬಂದಿರತಕ್ಕಂತಹ ಸಮಸ್ಯೆ ಇದೆ ಅಂತ ಅಂದಾಗ ನಿಮ್ಮ ಮನೆಯಲ್ಲಿ ಒಂದು ಈರುಳ್ಳಿಯನ್ನ ನಾಲ್ಕು ಭಾಗ ಮಾಡಿ ಎಲ್ಲೆಲ್ಲಿ ದ್ವಾರ ಇದೆಯೋ ಅಲ್ಲಲ್ಲಿ ಒಂದೊಂದು ಇಟ್ಟುಬಿಡಿ. ಆ ಒಂದು ರೋಗಾಣುಗಳು ನಿಮ್ಮ ಒಳ ಮನೆ ಒಳಕ್ಕೆ ಬರೋದಿಲ್ಲ, ಅದು ಅಲ್ಲಿಯೇ ತಡೆದು ಬಿಡುತ್ತೆ. ಅದನ್ನ ಆಕರ್ಷಣೆ ಮಾಡುವಂತಹ ಶಕ್ತಿ ಇದೆ. ಆಮೇಲೆ ಆ ಈರುಳ್ಳಿಯನ್ನ ನೀವು ಬಹಳ ದೂರ ಬಿಸಾಕ್ಬೇಕು. ಅಂತಹ ಶಕ್ತಿ ಇರ್ತಕ್ಕಂಥದ್ದು. ಅಂದ್ರೆ ಉಪಕಾರವೂ ಆಗತ್ತೆ, ಅದರಿಂದ ತೊಂದರೆಯೂ ಆಗತ್ತೆ. ಹಾಗಾಗಿ ಎಲ್ಲಿ ಉಪಕರಿಸ್ಕೋಬೇಕು ನಾವು, ಎಲ್ಲಿ ಈ ತೊಂದರೆಯನ್ನ ತಡೆಗಟ್ಕೋಬೇಕು, ಈ ಕೆಲವು ಅಂಶಗಳನ್ನ ನಾವು ತಿಳ್ಕೊಂಡಾಗ ಆಹಾರ ಪದ್ಧತಿ, ನಮ್ಮ ಆಹಾರ ಪದ್ಧತಿ ಅಷ್ಟು ಉತ್ತಮ ಅನ್ನೋದು ನಮ್ಗೆ ಅರ್ಥವಾಗ್ತಾ ಹೋಗುತ್ತೆ.
ಸೊ ಅದಕ್ಕೊಂದು ಹೋಲ್ ಸಿಸ್ಟಮ್ಮೇ ಇದೆ ಅಂತ, ಹೀಗೆ ತಿನ್ಬೇಕು, ಹೀಗೆ ಓಕೆ, ಇನ್ನು ಈಗ ಗೌರಿಯಮ್ಮ, ಇನ್ಕ್ಲೂಡಿಂಗ್ ಮೀ ನಂತರದವರು ಸೇರಿದಂತೆ ಅನೇಕರಿಗೆ ಸಮಯ ಬಹಳ ಕಡಿಮೆ ಇರುತ್ತೆ ಅಡಿಗೆ ಮಾಡೋದಕ್ಕೆ.
ಹೌದು ಹೌದು.
ಆಫೀಸ್ಗೆ ಹೋಗು, ಮತ್ತೊಂದು ಕೆಲಸ, ಇನ್ನೊಂದು. ಹಾಗಾಗಿ ಹೆಚ್ಚಿನವ್ರಿಗೆ, ವಿಶೇಷವಾಗಿ ನಗರಗಳಲ್ಲಿ ವಾಸ ಮಾಡುವಂತವ್ರಿಗೆ ಕೆಲ್ ಕೆಲ್ಸಕ್ಕೆ ಹೋಗೋದು ಮತ್ತೊಂದಾಗ್ಬಿಡುತ್ತೆ, ಟೈಮೇ ಇರೋದಿಲ್ಲ. ಈಗ ಮೂರ್ ಹೊತ್ತು ಫ್ರೆಶ್ ಆಗಿ ಆಹಾರವನ್ನು ಕುಕ್ ಮಾಡಕ್ ಟೈಮ್ ಇರೋದಿಲ್ಲ. ಸೊ ಇಂಥವರ ಅಡುಗೆ ಮನೆ ಹೇಗಿರ್ಬೇಕು, ಸೊಲ್ಯೂಷನ್ ಏನು ಇಂಥವ್ರಿಗೆ ಒಳ್ಳೆ ಆಹಾರನ ತಗೊಳ್ಳೋದಕ್ಕೆ?
ಖಂಡಿತ ತುಂಬಾ ಸುಲಭವಾಗಿ ಆಹಾರವನ್ನ ತಯಾರು ಮಾಡ್ಕೋಬಹುದು. ಏನು ಹಾಗಂತ ನಾವೇನ್ ದಿನ ಹಬ್ಬದ ಅಡಿಗೆನ ಮಾಡ್ತೀವಿ, ಏನಿಲ್ವಲ್ಲ. ಹಾಗಾಗಿ ನೋಡಿ, ಹೊರಗಡೆಯಿಂದ ತಂದು ತಿನ್ನುವಾಗ ಆಗುವಂತಹ ಅನಾಹುತಗಳು ತುಂಬಾ ಆಗತ್ತೆ. ಸ್ವಲ್ಪ ಶ್ರಮ ಪಟ್ಟರೆ ಸಾಕು, ತುಂಬಾ ಏನು ಶ್ರಮ ಪಡಬೇಕಾಗಿಲ್ಲ. ಯಾಕೆಂದ್ರೆ ಇವತ್ತು ರುಬ್ಬೋ ಕೆಲಸ ಇಲ್ಲ, ಕುಟ್ಟೋ ಕೆಲಸ ಇಲ್ಲ, ಮತ್ತೆ ಒಂದ್ ಗಂಟೆ ಒಲೆ ಮುಂದೆ ಕೂತು ಅವಾಗ ಅವಾಗ ಕೆದಕಿ ಕೆದಕಿ ಬೇಯಿಸುವಂತ ಕೆಲಸ ಇಲ್ಲ. ಕುಕ್ಕರಲ್ಲಿ ಒಂದು ಬಾರಿ ಅಕ್ಕಿ, ಬೇಳೆ, ತರಕಾರಿ ಇಟ್ರೆ ಬೇಯತ್ತೆ. ಅದ್ ಬೇಯೋದ್ರೊಳಗೆ ಬಾಕಿ ಪರಿಕರಗಳನ್ನ ಸಿದ್ಧ ಮಾಡ್ಕೊಂಡ್ರೆ ಅಡಿಗೆ ಆಗಿ ಹೋಗುತ್ತೆ. ಇದು ಅದೊಂತ ಕಷ್ಟಕರವಾದ ಕೆಲಸವೇನು ಅಲ್ಲ. ಈಗ ನಮ್ಮ ವಯೋಮಾನದವರು ನಾವು ಕೂಡ ಮಕ್ಕಳುಗಳನ್ನ ಸಾಕೊಂಡು ಮನೆ ಕೆಲಸವನ್ನು ಮಾಡ್ಕೊಂಡು ಹೊರಗಡೆ ಬೇರೆ ಕೆಲಸವನ್ನು ಮಾಡ್ತಾ ಇದ್ವಿ. ನಾವೇನ್ ಸದಾ ಮನೆಯಲ್ಲೇ ಕೂತ್ಕೊಂಡಿರ್ಲಿಲ್ಲ, ಹಾಗಂತ ಯಾವುದನ್ನು ಬಿಟ್ಟಿರ್ಲಿಲ್ಲ. ಯಾವತ್ತು ಒಂದು ತಿಂಗಳಿಗೋ ಮೂರು ತಿಂಗಳಿಗೋ ಒಮ್ಮೆ ಎಲ್ಲಾರು ಹೊರಗಡೆ ಊಟ ಮಾಡಿದ್ರೆ ಅಪರೂಪವಾಗಿತ್ತು ಅವಾಗ. ಈಗ ಪ್ರತಿನಿತ್ಯ ಹೊರಗಡೆ ತಿನ್ನೋದ್ರಿಂದನೇ ಯಾಕೆ ಅದನ್ನ ಹೇಳ್ತೀನಿ ಅಂದ್ರೆ ಅದನ್ನ ಅಪೋಸ್ ಮಾಡ್ತೀನಿ ಅನ್ನೋ ಪಾಯಿಂಟ್ ಅಲ್ಲ, ಸಣ್ಣ ಉದಾಹರಣೆ ಹೇಳ್ತೀನಿ. ಈಗ ಸಾಧಾರಣವಾಗಿ ಇವಾಗ ಹೊರಗಡೆಯಿಂದ ಆಹಾರವನ್ನು ತರಿಸಿ ತಿನ್ನೋ ಪದ್ಧತಿ ತುಂಬಾ ಜಾಸ್ತಿ ಆಗಿದೆ. ಅಲ್ಲಿ ಆಹಾರವನ್ನು ಹೇಗೆ ತಯಾರು ಮಾಡ್ತಾರೆ, ನಾಳೆ ಬೆಳಿಗ್ಗೆಗೆ ಏನೇನ್ ಮಾಡ್ಬೇಕು ಎಲ್ಲವನ್ನು ಹಿಂದಿನ ದಿವಸ ರಾತ್ರಿ ಹೆಚ್ಚಿಟ್ಕೊಂಡು ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿರ್ತಾರೆ, ತಪ್ಪಲ್ಲ. ಆದರೆ ಒಂದು ಸಣ್ಣ ಉದಾಹರಣೆ ಅಂದ್ರೆ ಈರುಳ್ಳಿ. ಈರುಳ್ಳಿಯನ್ನ ಪ್ರತಿನಿತ್ಯ ಎಲ್ಲರೂ ಅಡಿಗೆಯಲ್ಲಿ ಬಳಕೆ ಮಾಡೋದು ಇವಾಗ ಅಭ್ಯಾಸ ಆಗಿ ಹೋಗಿದೆ, ಅದು ತಪ್ಪಲ್ಲ. ಈರುಳ್ಳಿಯನ್ನ ಈ ಕ್ಷಣಕ್ಕೆ ಕತ್ತರಿಸಿ ನೀವು ಈಗಲೇ ತಿನ್ಬೇಕು. ಇದನ್ನ ಹತ್ತು ನಿಮಿಷ ಬಿಟ್ರೆ ಅದು ತನ್ನ ಸುತ್ತಮುತ್ತ ಇರತಕ್ಕಂತಹ ಎಲ್ಲ ಬ್ಯಾಕ್ಟೀರಿಯಾಣುಗಳನ್ನು, ವೈರಾಣುಗಳನ್ನು ಆಕರ್ಷಿಸುವಂತಹ ಶಕ್ತಿ ಈರುಳ್ಳಿಗಿದೆ. ನೀವು ಯಾವಾಗ್ಲೂ ಹೆಚ್ಚಿದಂತಹ ಈರುಳ್ಳಿಯನ್ನ ಕತ್ತರಿಸಿ ನೀವು ನಾಳೆ ದಿವಸ ಯಾವಾಗ್ಲೂ ತಯಾರು ಮಾಡಿದಂತಹ ಆಹಾರವನ್ನ ತಿಂದಾಗ ನಿಮ್ಮ ಆರೋಗ್ಯ ಎಷ್ಟರ ಮಟ್ಟಿಗೆ ಚೆನ್ನಾಗಿರುತ್ತೆ. ಈ ಸತ್ಯವನ್ನ ಹೇಳುವಂತವ್ರು ಬೇಕು.
ಹ್ಮ್.
ಯಾವುದನ್ನ ಯಾವಾಗ ತಿನ್ಬೇಕು, ಹೇಗ್ ತಿನ್ಬೇಕು.
ಆಮೇಲೆ ಕೆಲವ್ರು ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆ ಸುಲ್ದಿಟ್ಕೋತಾರೆ, ಸರಿನಾ ಅದು?
ಖಂಡಿತ ಅಲ್ಲ.
ಹ್ಮ್
ಅದಕ್ಕೂ ಒಂದು ನಿಮ್ಗೆ ಒಳ್ಳೆಯ ಇದನ್ನ ಸಲಹೆಯನ್ನೇ ಕೊಡ್ತೀನಿ.
ಹ್ಮ್
ಅಕ್ಕಪಕ್ಕದಲ್ಲಿ ಸಾಂಕ್ರಾಮಿಕ ರೋಗಗಳೇನಾದ್ರೂ ಬಂದಿದ್ರೆ, ಯಾರದೋ ಮನೆಯಲ್ಲಿ ಸುತ್ತಮುತ್ತದಲ್ಲಿ ಯಾರಿಗಾದ್ರೂ ಒಂದು ವೈರಾಣುವಿನಿಂದ ಬಂದಿರತಕ್ಕಂತಹ ಸಮಸ್ಯೆ ಇದೆ ಅಂತ ಅಂದಾಗ, ನಿಮ್ಮ ಮನೆಯಲ್ಲಿ ಒಂದು ಈರುಳ್ಳಿಯನ್ನ ನಾಲ್ಕು ಭಾಗ ಮಾಡಿ ಎಲ್ಲೆಲ್ಲಿ ದ್ವಾರ ಇದೆಯೋ ಅಲ್ಲಲ್ಲಿ ಒಂದೊಂದು ಇಟ್ಟುಬಿಡಿ.
ಹ್ಮ್ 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 ಹ್ಮ್
ಆ ಒಂದು ರೋಗಾಣುಗಳು ನಿಮ್ಮ ಒಳ ಮನೆ ಒಳಕ್ಕೆ ಬರೋದಿಲ್ಲ, ಅದು ಅಲ್ಲಿಯೇ ತಡೆದು ಬಿಡುತ್ತೆ.
ಹ್ಮ್ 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 ಹ್ಮ್
ಅದನ್ನ ಆಕರ್ಷಣೆ ಮಾಡುವಂತಹ ಶಕ್ತಿ ಇದೆ.
ಹ್ಮ್ ಹ್ಮ್
ಆಮೇಲೆ ಆ ಈರುಳ್ಳಿಯನ್ನ ನೀವು ಬಹಳ ದೂರ ಬಿಸಾಕ್ಬೇಕು.
ಓ
ಅಂತಹ ಶಕ್ತಿ ಇರ್ತಕ್ಕಂಥದ್ದು. ಅಂದ್ರೆ ಉಪಕಾರವೂ ಆಗತ್ತೆ, ಅದರಿಂದ ತೊಂದರೆಯೂ ಆಗತ್ತೆ.
ಹ್ಮ್ ಹ್ಮ್
ಹಾಗಾಗಿ ಎಲ್ಲಿ ಉಪಕರಿಸ್ಕೋಬೇಕು ನಾವು, ಎಲ್ಲಿ ಈ ತೊಂದರೆಯನ್ನ ತಡೆಗಟ್ಕೋಬೇಕು, ಈ ಕೆಲವು ಅಂಶಗಳನ್ನ ನಾವು ತಿಳ್ಕೊಂಡಾಗ ಆಹಾರ ಪದ್ಧತಿ, ನಮ್ಮ ಆಹಾರ ಪದ್ಧತಿ ಅಷ್ಟು ಉತ್ತಮ ಅನ್ನೋದು ನಮ್ಗೆ ಅರ್ಥವಾಗ್ತಾ ಹೋಗುತ್ತೆ.
ಹ್ಮ್ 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 ಸೊ ಅದಕ್ಕೊಂದು ಹೋಲ್ ಸಿಸ್ಟಮ್ಮೇ ಇದೆ ಅಂತ, ಹೀಗೆ ತಿನ್ಬೇಕು, ಹೀಗೆ ಉಣ್ಬೇಕು ಅಂತ.
ಒಳ್ಳೇದು. ಹೌದು ಹೌದು ಹೌದು,
ಓಕೆ, ಇನ್ನು ಈಗ ಗೌರಿಯಮ್ಮ, ಇನ್ಕ್ಲೂಡಿಂಗ್ ಮೀ, ನಂತರದವರು ಸೇರಿದಂತೆ ಅನೇಕರಿಗೆ ಸಮಯ ಬಹಳ ಕಡಿಮೆ ಇರುತ್ತೆ ಅಡಿಗೆ ಮಾಡೋದಕ್ಕೆ. ಆಫೀಸ್ಗೆ ಹೋಗು, ಮತ್ತೊಂದು ಕೆಲಸ, ಇನ್ನೊಂದು. ಹಾಗಾಗಿ ಹೆಚ್ಚಿನವ್ರಿಗೆ, ವಿಶೇಷವಾಗಿ ನಗರಗಳಲ್ಲಿ ವಾಸ ಮಾಡುವಂತವ್ರಿಗೆ ಕೆಲ್ ಕೆಲ್ಸಕ್ಕೆ ಹೋಗೋದು ಮತ್ತೊಂದಾಗ್ಬಿಡುತ್ತೆ, ಟೈಮೇ ಇರೋದಿಲ್ಲ. ಈಗ ಮೂರ್ ಹೊತ್ತು ಫ್ರೆಶ್ ಆಗಿ ಆಹಾರವನ್ನು ಕುಕ್ ಮಾಡಕ್ ಟೈಮ್ ಇರೋದಿಲ್ಲ. ಸೊ ಇಂಥವರ ಅಡುಗೆ ಮನೆ ಹೇಗಿರ್ಬೇಕು, ಸೊಲ್ಯೂಷನ್ ಏನು ಇಂಥವ್ರಿಗೆ ಒಳ್ಳೆ ಆಹಾರನ ತಗೊಳ್ಳೋದಕ್ಕೆ?
ಖಂಡಿತ ತುಂಬಾ ಸುಲಭವಾಗಿ ಆಹಾರವನ್ನ ತಯಾರು ಮಾಡ್ಕೋಬಹುದು.
ಓಕೆ. ಹ್ಮ್
ಏನು ಹಾಗಂತ ನಾವೇನ್ ದಿನ ಹಬ್ಬದ ಅಡಿಗೆನ ಮಾಡ್ತೀವಿ, ಏನಿಲ್ವಲ್ಲ.
ಹ್ಮ್ ಹ್ಮ್
ಹಾಗಾಗಿ ನೋಡಿ, ಹೊರಗಡೆಯಿಂದ ತಂದು ತಿನ್ನುವಾಗ ಆಗುವಂತಹ ಅನಾಹುತಗಳು ತುಂಬಾ ಆಗತ್ತೆ.
ಹ್ಮ್ ಹ್ಮ್
ಸ್ವಲ್ಪ ಶ್ರಮ ಪಟ್ಟರೆ ಸಾಕು, ತುಂಬಾ ಏನು ಶ್ರಮ ಪಡಬೇಕಾಗಿಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಇವತ್ತು ರುಬ್ಬೋ ಕೆಲಸ ಇಲ್ಲ, ಕುಟ್ಟೋ ಕೆಲಸ ಇಲ್ಲ, ಮತ್ತೆ ಒಂದ್ ಗಂಟೆ ಒಲೆ ಮುಂದೆ ಕೂತು ಅವಾಗವಾಗ ಕೆದಕಿ ಕೆದಕಿ ಬೇಯಿಸುವಂತ ಕೆಲಸ ಇಲ್ಲ.
ಹ್ಮ್ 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 ಹ್ಮ್
ಕುಕ್ಕರಲ್ಲಿ ಒಂದು ಬಾರಿ ಅಕ್ಕಿ, ಬೇಳೆ, ತರಕಾರಿ ಇಟ್ರೆ ಬೇಯತ್ತೆ. ಅದ್ ಬೇಯೋದ್ರೊಳಗೆ ಬಾಕಿ ಪರಿಕರಗಳನ್ನ ಸಿದ್ಧ ಮಾಡ್ಕೊಂಡ್ರೆ ಅಡಿಗೆ ಆಗಿ ಹೋಗುತ್ತೆ. ಇದು ಅದೊಂತ ಕಷ್ಟಕರವಾದ ಕೆಲಸವೇನೂ ಅಲ್ಲ.
ಹ್ಮ್
ಈಗ ನಮ್ಮ ವಯೋಮಾನದವರು ನಾವು ಕೂಡ ಮಕ್ಕಳುಗಳನ್ನ ಸಾಕೊಂಡು ಮನೆ ಕೆಲಸವನ್ನು ಮಾಡ್ಕೊಂಡು ಹೊರಗಡೆ ಬೇರೆ ಕೆಲಸವನ್ನು ಮಾಡ್ತಾ ಇದ್ವಿ.
ಹ್ಮ್ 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 ಹ್ಮ್
ನಾವೇನ್ ಸದಾ ಮನೆಯಲ್ಲೇ ಕೂತ್ಕೊಂಡಿರ್ಲಿಲ್ಲ, ಹಾಗಂತ ಯಾವುದನ್ನು ಬಿಟ್ಟಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವತ್ತು ಒಂದು ತಿಂಗಳಿಗೋ ಮೂರು ತಿಂಗಳಿಗೋ ಒಮ್ಮೆ ಎಲ್ಲಾರು ಹೊರಗಡೆ ಊಟ ಮಾಡಿದ್ರೆ ಅಪರೂಪವಾಗಿತ್ತು ಅವಾಗ.
ಓಕೆ.
ಈಗ ಪ್ರತಿನಿತ್ಯ ಹೊರಗಡೆ ತಿನ್ನೋದ್ರಿಂದನೇನೆ ಯಾಕೆ ಅದನ್ನ ಹೇಳ್ತೀನಿ ಅಂದ್ರೆ, ಅದನ್ನ ಅಪೋಸ್ ಮಾಡ್ತೀನಿ ಅನ್ನೋ ಪಾಯಿಂಟ್ ಅಲ್ಲ, ಸಣ್ಣ ಉದಾಹರಣೆ ಹೇಳ್ತೀನಿ.
ಹ್ಮ್ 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 ಹ್ಮ್
ಈಗ ಸಾಧಾರಣವಾಗಿ ಇವಾಗ ಹೊರಗಡೆಯಿಂದ ಆಹಾರವನ್ನು ತರಿಸಿ ತಿನ್ನೋ ಪದ್ಧತಿ ತುಂಬಾ ಜಾಸ್ತಿ ಆಗಿದೆ.
ಹ್ಮ್
ಅಲ್ಲಿ ಆಹಾರವನ್ನು ಹೇಗೆ ತಯಾರು ಮಾಡ್ತಾರೆ, ನಾಳೆ ಬೆಳಿಗ್ಗೆಗೆ ಏನೇನ್ ಮಾಡ್ಬೇಕು ಎಲ್ಲವನ್ನು ಹಿಂದಿನ ದಿವಸ ರಾತ್ರಿ ಹೆಚ್ಚಿಟ್ಕೊಂಡು ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿರ್ತಾರೆ, ತಪ್ಪಲ್ಲ.
ಹ್ಮ್ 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 ಹ್ಮ್
ಆದರೆ ಒಂದು ಸಣ್ಣ ಉದಾಹರಣೆ ಅಂದ್ರೆ ಈರುಳ್ಳಿ.
ಹ್ಮ್
ಈರುಳ್ಳಿಯನ್ನ
ಹ್ಮ್
ಪ್ರತಿನಿತ್ಯ ಎಲ್ಲರೂ ಅಡಿಗೆಯಲ್ಲಿ ಬಳಕೆ ಮಾಡೋದು ಇವಾಗ ಅಭ್ಯಾಸ ಆಗಿ ಹೋಗಿದೆ, ಅದು ತಪ್ಪಲ್ಲ.
ಹ್ಮ್ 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 ಹ್ಮ್
ಈರುಳ್ಳಿಯನ್ನ ಈ ಕ್ಷಣಕ್ಕೆ ಕತ್ತರಿಸಿ ನೀವು ಈಗಲೇ ತಿನ್ಬೇಕು.
ಓಕೆ ಹ್ಮ್
ಇದನ್ನ ಹತ್ತು ನಿಮಿಷ ಬಿಟ್ರೆ ಅದು ತನ್ನ ಸುತ್ತಮುತ್ತ ಇರತಕ್ಕಂತಹ ಎಲ್ಲ ಬ್ಯಾಕ್ಟೀರಿಯಾಣುಗಳನ್ನು, ವೈರಾಣುಗಳನ್ನು ಆಕರ್ಷಿಸುವಂತಹ ಶಕ್ತಿ ಈರುಳ್ಳಿಗಿದೆ.
ಹ್ಮ್ ಓಕೆ
ನೀವು ಯಾವಾಗ್ಲೂ ಹೆಚ್ಚಿದಂತಹ ಈರುಳ್ಳಿಯನ್ನ ಕತ್ತರಿಸಿ ನೀವು ನಾಳೆ ದಿವಸ ಯಾವಾಗ್ಲೂ ತಯಾರು ಮಾಡಿದಂತಹ ಆಹಾರವನ್ನ ತಿಂದಾಗ ನಿಮ್ಮ ಆರೋಗ್ಯ ಎಷ್ಟರ ಮಟ್ಟಿಗೆ ಚೆನ್ನಾಗಿರುತ್ತೆ.
ಹ್ಮ್
ಈ ಸತ್ಯವನ್ನ ಹೇಳುವಂಥವ್ರು ಬೇಕು.
ಹ್ಮ್ ಹ್ಮ್ ಹ್ಮ್
ಯಾವುದನ್ನ ಯಾವಾಗ ತಿನ್ಬೇಕು, ಹೇಗ್ ತಿನ್ಬೇಕು.
ಆಮೇಲೆ ಕೆಲವ್ರು ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆ ಸುಲ್ದಿಟ್ಕೋತಾರೆ, ಅದ್ ಸರಿನಾ ಅದು?
ಖಂಡಿತ ಅಲ್ಲ.
ಹ್ಮ್
ಅದಕ್ಕೂ ಒಂದು ನಿಮ್ಗೆ ಒಳ್ಳೆಯ ಇದನ್ನ ಸಲಹೆಯನ್ನೇ ಕೊಡ್ತೀನಿ.
ಹ್ಮ್
ಅಕ್ಕಪಕ್ಕದಲ್ಲಿ ಸಾಂಕ್ರಾಮಿಕ ರೋಗಗಳೇನಾದ್ರೂ ಬಂದಿದ್ರೆ, ಯಾರದೋ ಮನೆಯಲ್ಲಿ ಸುತ್ತಮುತ್ತದಲ್ಲಿ ಯಾರಿಗಾದ್ರೂ ಒಂದು ವೈರಾಣುವಿನಿಂದ ಬಂದಿರತಕ್ಕಂತಹ ಸಮಸ್ಯೆ ಇದೆ ಅಂತ ಅಂದಾಗ, ನಿಮ್ಮ ಮನೆಯಲ್ಲಿ ಒಂದು ಈರುಳ್ಳಿಯನ್ನ ನಾಲ್ಕು ಭಾಗ ಮಾಡಿ ಎಲ್ಲೆಲ್ಲಿ ದ್ವಾರ ಇದೆಯೋ ಅಲ್ಲಲ್ಲಿ ಒಂದೊಂದು ಇಟ್ಟುಬಿಡಿ.
ಹ್ಮ್ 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 ಹ್ಮ್
ಆ ಒಂದು ರೋಗಾಣುಗಳು ನಿಮ್ಮ ಒಳ ಮನೆ ಒಳಕ್ಕೆ ಬರೋದಿಲ್ಲ, ಅದು ಅಲ್ಲಿಯೇ ತಡೆದು ಬಿಡುತ್ತೆ.
ಹ್ಮ್ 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 ಹ್ಮ್
ಅದನ್ನ ಆಕರ್ಷಣೆ ಮಾಡುವಂತಹ ಶಕ್ತಿ ಇದೆ.
ಹ್ಮ್ ಹ್ಮ್
ಆಮೇಲೆ ಆ ಈರುಳ್ಳಿಯನ್ನ ನೀವು ಬಹಳ ದೂರ ಬಿಸಾಕ್ಬೇಕು.
ಓ
ಅಂತಹ ಶಕ್ತಿ ಇರ್ತಕ್ಕಂಥದ್ದು. ಅಂದ್ರೆ ಉಪಕಾರವೂ ಆಗತ್ತೆ, ಅದರಿಂದ ತೊಂದರೆಯೂ ಆಗತ್ತೆ.
ಹ್ಮ್ ಹ್ಮ್
ಹಾಗಾಗಿ ಎಲ್ಲಿ ಉಪಕರಿಸ್ಕೋಬೇಕು ನಾವು, ಎಲ್ಲಿ ಈ ತೊಂದರೆಯನ್ನ ತಡೆಗಟ್ಕೋಬೇಕು, ಈ ಕೆಲವು ಅಂಶಗಳನ್ನ ನಾವು ತಿಳ್ಕೊಂಡಾಗ ಆಹಾರ ಪದ್ಧತಿ, ನಮ್ಮ ಆಹಾರ ಪದ್ಧತಿ ಅಷ್ಟು ಉತ್ತಮ ಅನ್ನೋದು ನಮ್ಗೆ ಅರ್ಥವಾಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್.